ನಮಸ್ಕಾರ, ನನ್ನ ಹೆಸರು ಚಿರಲಿಂಗ ಆಚಾರ್ಯ ಅಂತೆ. ಮಕ್ಕಳ ಸಂತಾನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಮ್ಮ ಚಾನಲ್ನ ಶೇರ್ ಮಾಡಿ, ಲೈಕ್ ಮಾಡಿ, ವೇಗವಾಗಿ ಬೆಳೆಸಿ, ಪ್ರತಿಯೊಬ್ಬರಿಗೆ ನಮ್ಮ ಕಾರ್ಯಕ್ರಮವನ್ನು ತಿಳಿಸಿ ಅಂತ ಹೇಳುತ್ತಾ, ಇವತ್ತಿನ ವಿಶೇಷತೆ ಏನಪ್ಪ ಅಂತಂದರೆ, ಅವರಿಗೆ ಮನೆಗೆ ಭಾಳ ಮಾಡಿಸ್ಬಿಟ್ಟಿದ್ದಾರೆ. ಅವರಿಗೆ ಒಂಥರ ಅವ್ರ ಮನೆ ಮನೆ ಮಾಡಿಸ್ಬಿಟ್ಟು ಕೇಸಿ ಅವರು ಒಂದು ಅಂಗಡಿ ನಡೀತಾ ಇಲ್ಲ. ಮತ್ತು ಅವರು ಮನೆಯ ಪ್ರತಿಯೊಬ್ಬರು ಆರಾಮಿಲ್ದಂಗೆ ಆಗಿಬಿಟ್ಟಿದೆ. ಅವ್ರ ಜೀವನನೇ ಸಾಕಪ್ಪ, ಸತ್ತೋಗ್ಬಿಡೋಣ ಅನಿಸ್ತಾ ಇದೆ ಅಂತೆ ಅವ್ರಿಗೆ. ಬಿಜಾಪುರ ಸೈಡ್ ಅವರು ಇವರು ನಮಗೆ ಆರ್ಡರ್ ಕೊಟ್ಟಿದ್ದಾರೆ ಮಾಡಿ ಕೊರಿಯರ್ ಮಾಡೋದಕ್ಕೆ. ಯಾರಾದರೂ ನಿಮ್ಗೆ ಈ ಥರ ಬೇಕಿದ್ದರೆ ನಮಗೆ ಫೋನ್ ಮಾಡಿ ಸಮಸ್ಯೆ ಹೇಳಿ, ನಿಮಗೆ ತಲುಪೋ ಒಂದು ಕೆಲಸ ಮಾಡ್ತೀವಿ, ಕೊರಿಯರ್ ಮುಖಾಂತರ ತಲುಪಿಸ್ತೇವೆ. ಇಲ್ಲಾಂದರೆ ನೀವೇ ಬಂದು ಮಾಡ್ಸ್ಕೊಂಡು ಹೋಗ್ಬೋದು. ಅವರಿಗೆ ಪೂರ್ತಿಯಾಗಿ ಮಾಡಿಸ್ಬಿಟ್ಟಿದ್ದಾರೆ. ಅವರಿಗೆ ಗಂಡ ಹೆಂಡತಿ ಇಬ್ಬರಿಗೆ ಮಾಡಿಸಿಬಿಟ್ಟಿದ್ದಾರೆ. ಯಾವುದೇ ಥರ ಏಳಿಗೆ ಆಗ್ತಾ ಇಲ್ಲ ಅವರಿಗೆ, ಅಂಗಡಿ ನಡೀತಾ ಇಲ್ಲ. ಮತ್ತು ಅವರು ಪ್ರತಿಯೊಂದು ಸಮಸ್ಯೆ ಪೂರ್ತಿ ಮುಗಿದೋಗ್ಬಿಟ್ಟಿದೆ. ಹಂಗಾಗಿ ಕೇಸಿ ಅವರು ನಮ್ಮ ಹತ್ರ ಮಾಡಿಸಲಿಕ್ಕೆ ಎಲ್ಲ ತಾಯ್ತ ಮತ್ತು ಯಂತ್ರಗಳು ಮಾಡಿಸಲಿಕ್ಕೆ ನಮಗೆ ಆರ್ಡ್ರ್ ಕೊಟ್ಟಿದ್ದಾರೆ. ಅದು ಹೇಗಿದೆ ಅಂತ ಎಲ್ಲ ನಿಮ್ಗೆ ಹೇಳ್ತೀನಿ ಬನ್ನಿ. ಯಾರಾದರೂ ಮಾಡಿಸಿದ್ರಾರಂದರೆ ಅವರಿಗೆ ಮತ್ತೆ ಅವ್ರಿಗೆ ಮಾಡಿಸಿದ್ದು ಹೋಗಲಕ್ಕೆ ಇವೆಲ್ಲ ಯಂತ್ರಗಳು ಬರೆದು ತಾಯ್ತದಾಗ ಇವೆಲ್ಲ ಯಂತ್ರಗಳು ಏನು ಬರೆದಿದ್ದೀನಲ್ಲ, 1 2 3 4 5 6 7 7 ಯಂತ್ರ ಏನು ಬರ್ದನಲ್ಲ, ಈ ತಾಯ್ತದೊಳಗೆ ಖಾಲಿ ಇದೆ ಡಬ್ಬೆ, ಇದರೊಳಗೆ ತುಂಬುತ್ತೇವೆ. ಎಲ್ಲ ನಮ್ಮನೆ ಗಿಡಗಳು ನೋಡ್ರಿ, ಎಲ್ಲ ನಮ್ಮನೆ ಗಿಡಗಳೇ ಬೇರೆ ಇರ್ತವೆ ನಮ್ಮ ಹತ್ರ, ಸರ್ವ ಬೇರೆ ಇರ್ತವೆ. ಅವೆಲ್ಲ ಬೇರು ಈ ಕಟ್ ಮಾಡ್ಕೊಂಡು ಕೇಸಿ ಚದುರು ಚದುರು ಮಾಡಿ ಇಲ್ಲಿ ಕಟ್ ಮಾಡ್ಕೊಂಡಿದ್ದೀನಿ ನೋಡ್ರಿ. ಈ ಬೇರುಗಳು ಇದೇ ಡಬ್ಬೆ ಒಳಗಡೆ ತುಂಬ್ತೇವೆ. ತುಂಬಿ ಈ ಪ್ರತಿಯೊಂದು ಯಂತ್ರನೂ ಮಡಚಿಬಿಟ್ಟು ಇದರೊಳಗಡೆ ಸೇರಿಸಿಬಿಡ್ತೀವಿ. ಸೇರಿಸಿಬಿಟ್ರೆ ಒಂದು ತಾಯ್ತಾಗುತ್ತೆ. ಮಾಡಿಸಿದ್ರೆ ಹತ್ತಲ್ಲ, ಮತ್ತು ಹೊಸ್ದಾಗಿ ಮಾಡ್ಸೋಕೆ ಬಂದವ್ರಿಗೆ ಹತ್ತಲ್ಲ. ಅವರಿಗೆ ಎಂಥ ಒಂದು ದೆವ್ವ ಪಿಚಾಚಿ ಪೀಡೆ ಇದ್ರೂ ಬಿಟ್ಟು ಹೋಗ್ತವೆ. ಪ್ರತಿಯೊಂದು ಅವ್ರ ಮೈ ಮ್ಯಾಗ ಗ್ರಹ ದೋಷಗಳಿದ್ರೂ ಬಿಟ್ಟು ಹೋಗ್ತವೆ. ಅವ್ರ ಮನೆಗೆ ಸರ್ವ ಕಾರ್ಯ ಮಾಡೋಂಥದ್ದು ಒಂದು ಯಂತ್ರ ಕಳಿಸ್ತಾ ಇದ್ದೀನಿ ಅವ್ರ ಮನೆಗೆ. ಈ ಯಂತ್ರ ಅವ್ರ ಮನೆ ಒಳಗಡೆ ಇಟ್ಕೊಂಡ್ಬಿಟ್ರೆ ಸಾಕು, ಎಲ್ಲ ರೀತಿಯ ಗ್ರಹದೋಷ ಪೀಡೆ ಪಿಚಾಚಿ ಮಾಡಿಸಿದ್ದು ಪ್ರತಿಯೊಂದನ್ನು ಬಿಟ್ಟು ಹೋಗುತ್ತೆ. ಈ ಯಂತ್ರ ಇದ್ರೆ ಅವ್ರ ಮನೆ ಒಳಗಡೆ ಎಲ್ಲ ಕೆಲಸನ ಮಾಡುತ್ತೆ ಈ ಯಂತ್ರ. ಈ ಸರ್ವ ಕಾರ್ಯ ಯಂತ್ರ ಇದು. ಅವ್ರ ಮನೆ ಒಳಗೆ ದೇವ್ರ ಜಗಲ ಮೇಲೆ ಇಟ್ಟು ಪೂಜೆ ಮಾಡ್ಬೇಕಿದು. ಇಟ್ಟರೆ ಪ್ರತಿಯೊಂದು ಕೆಲಸನ ಮಾಡುತ್ತೆ ಇದು. ಇದು ಅಷ್ಟ ದಿಕ್ಬಂಧನ ಯಂತ್ರ ಇದು. ಅವ್ರ ಮನೆಗೆ ದಿಕ್ಬಂಧನ ಮಾಡ್ತಾ ಇದ್ದೀನಿ. ಈ ಯಂತ್ರ ಅವ್ರ ಮನೆಗೆ ಕಳಿಸ್ಬಿಟ್ರೆ ಸಾಕು, ದಿಕ್ಬಂಧನ ಆಗುತ್ತೆ. ಯಾವುದೇ ರೀತಿಯ ದೆವ್ವ ಪೀಡೆ ಪಿಚಾಚಿ ಹತ್ತದಲ್ಲ. ಮತ್ತು ಯಾರಾದರೂ ಮಾಡಿಸ್ಬೇಕು ತಂದು ಮನೆಗೆ ಮಾಡಿಟ್ರು ಅವ್ರಿಗೆ ಹತ್ತಲ್ಲ, ದೂರ್ಲೇಸಿ ಮಾಡಿಸಿದ್ರು ಹತ್ತಲ್ಲ. ಅವ್ರ ಮನೆಗೆ ಯಾವುದೇ ರೀತಿಲೇ ಮಾಟ ಮಂತ್ರ ಹತ್ತಲಾರ್ದಂಗೆ ಇದು ದಿಕ್ಬಂಧನ ಮಾಡಿ ಕೊಡ್ತಾ ಇದ್ದೀನಿ. ಇದು.
ಇದು ಮಚ್ಚೆ ಯಂತ್ರ. ಇದು ಪ್ರತಿಯೊಂದು ಸಮಸ್ಯೆನೇ ಅವ್ರ ಮನೆ ಒಳಗಡೆ ಇದ್ದರೆ ಪ್ರತಿಯೊಂದು ಸಮಸ್ಯೆನೂ ತಿಂದ್ಬಿಡ್ತದೆ. ತಿಂದು ಕೇಸಿ ಅವ್ರಿಗೆ ಯಾವುದೇ ಥರ ಸಮಸ್ಯೆ ಬರಲಾರ್ದಂಗೆ ನೋಡ್ಕೊಳ್ತದೆ ಇದು ಮಚ್ಚೆ ಯಂತ್ರ. ಇದು ಭಾಳ ಶಕ್ತಿ ಅದ ಇದು. ಇದೊಂದನ್ನು ಅವ್ರ ಮನೆಗೆ ಕಟ್ಕಳಿಸ್ತಾ ಇದ್ದೀನಿ. ಈ ಯಂತ್ರ ಅವ್ರದ್ದು ಒಂದು ಅಂಗಡಿ ಇದೆ, ಅಂಗಡಿ ಗಿರಾಕಿ ಆಗ್ತಾ ಇಲ್ಲ, ಅವ್ರ ಅಂಗಡಿ ಗಿರಾಕಿ ಯಂತ್ರ ಕಳಿಸ್ತಾ ಇದ್ದೀನಿ. ಮತ್ತು ಅವ್ರ ಮನೆಗೆ ರಕ್ತ ದುಡ್ಡು ನಿಂದಿರ್ತಾ ಇಲ್ಲ ಅಂತ, ಅವ್ರ ಮನೆಗಳು ಯಾವುದೇ ಥರ ದುಡ್ಡು ನಿಂದಿರ್ತಾ ಇಲ್ಲ ಅಂತ, ಅದಕ್ಕಾಗಿ ಇದು ಒಂದು ಲಕ್ಷ್ಮಿ ಗಂಟು ಮಾಡಿದ್ದೀನಿ. ಇದು ಅವ್ರ ಮನೆ ಅಂಗಡಿ ಒಳಗಡೆ ಕಟ್ಟಿದರೆ ಪ್ರತಿಯೊಂದು ದುಡ್ಡು ನಿಂದಿರ್ತದೆ, ರೊಕ್ಕ ನಿಂದಿರ್ತದೆ ಅಂತ ಹೇಳಲು ಇಷ್ಟಪಡ್ತಿದ್ದೀನಿ ನಾನು. ಮತ್ತು ಇದೇನಪ್ಪ ಅಂತಂದರೆ ಮಹಾಶಕ್ತಿ ಬೂದಿ. ಇದು ಮಹಾಶಕ್ತಿ ಒಂದು ಗಿಡದ ಒಂದು ಪೌಡ್ರ್. ಇದು ಒಂದು ಬೇರಿನ ಪೌಡ್ರು. ಇದು ಜಳಕ ಮಾಡ್ಬೇಕಂದ್ರೆ ಒಂದು ಬಕೆಟ್ನ್ಯಾಗ ಒಂದು 2 ಚಿಟಿಗೆಯಷ್ಟು ಮೈ ತೊಳ್ಕೊ ಬಕೆಟ್ನೊಳಗಡೆ ಹಾಕ್ಕೊಂಬಿಟ್ರೆ ಸಾಕು, ಅವ್ರ ಮೈಗಳ ದೆವ್ವ ಪೀಡೆ ಪಿಚಾಚಿ ಮಾಡಿಸಿದ್ದು ಮಟ್ಟಿದ್ದು ಅವ್ರಿಗೆ ಯಾರೇ ರೀತಿಲಿ ಮಾಟ ಮಂತ್ರ ಮಾಡಿದ್ರು ಅವ್ರ ಮೈಗಳು ಬಿಟ್ಟು ಹೋಗ್ತದೆ, ಗ್ರಹಗತಿಗಳು ಬಿಟ್ಟು ಹೋಗ್ತವೆ, ನಾಗದೋಷ ಬಿಟ್ಟು ಹೋಗ್ತದೆ. ಪ್ರತಿಯೊಂದೂ ಈ ಪುಡಿಲೇಸಿ ಪ್ರತಿಯೊಂದೂ ಬಿಟ್ಟು ಹೋಗ್ತದೆ. ಆದರೆ ಇದು ಒಂದೇ ಪುಡಿ ಹಾಕ್ಯಂಡ್ರೆ ಕೆಲ್ಸಕ್ಕೆ ಬರಲ್ಲ. ಈ ಯಂತ್ರ ಇದು ಮಚ್ಚೆ ಯಂತ್ರ, ಇದು ದಿಕ್ಬಂಧನ ಮಾಡಿದ್ದೀನಿ. ಇದು ಸರ್ವ ಕಾರ್ಯಕ್ಕೆ ಇದನ್ನು ಮಾಡಿದ್ದೀನಿ. ಇದು ದಿಕ್ಬಂಧನ ಮಾಡಿದ್ದೀನಿ ಮಚ್ಚೆ ಯಂತ್ರ. ಇದು ಈ ಪೌಡ್ರು ಒಂದು ಬಕೆಟ್ನೊಳಗಡೆ ಒಂದು ಚಮಚ ಹಾಕ್ಕೊಂಡ್ಬಿಟ್ಟು ಜಳಕ ಮಾಡಿದ್ರೆ ಪ್ರತಿಯೊಂದು ಪೀಡೆ ಪಿಚಾಚಿ ದೆವ್ವ ಪೀಡೆ ನಾಗದೋಷ ಗ್ರಹದೋಷ ಪ್ರತಿಯೊಂದು ದೋಷನೂ ಹೋಗ್ತವೆ. ಯಾರಾದರೂ ಮಾಡಿಸಿ ಮೈ ಮೇಲೆ ಇಟ್ಟರೆ ಮಾಡಿಸಿದ್ದೆಲ್ಲ ಹೊಂಟೋಗ್ಬಿಡ್ತದೆ. ಪ್ರತಿಯೊಂದು ಕೆಲಸಕ್ಕೆ ಇದು ಬರ್ತದೆ ಅಂತ ನಾನು ತಿಳಿಸಲ್ಪಡ್ತಿದ್ದೀನಿ. ಈ ಎಲ್ಲ ಗಿಡದ ಬೇರು ಈ ತಾಯ್ತೊಳಗೆ ತುಂಬ್ತೀವಿ, ಯಂತ್ರಗಳು ತುಂಬ್ತೀವಿ. ಪ್ರತಿಯೊಂದು ಯಂತ್ರ ಮಂತ್ರ ತಂತ್ರ ಇವೆಲ್ಲ ಮಾಡಿದ್ರೆ ಮಾತ್ರ ಕೆಲಸ ಆಗ್ತದೆ. ಅವ್ರ ಮನೆಗೆ ಬಹಳ ಆರಾಮಿಲ್ಲ, ಗಂಡಗೆ ಆರಾಮಿಲ್ಲ, ಹೆಂಡ್ತಿಗೆ ಆರಾಮಿಲ್ಲ, ಅವ್ರ ಮನೆಗೆ ಒಳ್ಳೇದಾಗಲ್ಲ ಅಂತ ಇದು ಮಾಡಿಕೊಟ್ಟಿದ್ದೀನಿ. ಯಾವುದೇ ಒಂದು ಕೆಲಸನ ಒಳ್ಳೆ ಕೆಲಸನೇ ಮಾಡ್ಬೇಕು ವಿನಃ ಕೆಟ್ಟದ್ದು ಮಾಡೋದು ನಮ್ಮ ಉದ್ದೇಶ ಅಲ್ಲ. ಪ್ರತಿಯೊಬ್ಬರು ಯಾರು ಕೆಟ್ಟದ್ದು ಮಾಡಬೇಡ್ರಿ, ಒಳ್ಳೆ ಕೆಲಸನೇ ಮಾಡ್ರಿ. ನಿಮ್ಮ ಮನೆಗೆ ಒಳ್ಳೇದಾಗುತ್ತೆ, ನಿಮ್ಮ ಮಕ್ಕಳು ಚೆನ್ನಾಗಿರ್ತದೆ. ಆದರೆ ಮಾಟ ಮಂತ್ರ ಕೆಟ್ಟದ್ದು ಯಾರಿಗೆ ಪ್ರಯೋಗ ಮಾಡೋಕೆ ನೀವು ಮಾಡಿ ಕೊಡಬಾರ್ದು ಅಂತ ನಾನು ತಿಳಿಸ್ತಿದ್ದೇನೆ. ಒಳ್ಳೆ ಕೆಲಸ ಮಾಡ್ರಿ. ಪ್ರತಿಯೊಬ್ಬರು ನೋಡು ಕೆಟ್ಟದ್ದು ಮಾಡಿದ್ದಾರೆ ಇವ್ರ ಮನೆಗೆ, ನಾನು ಅವ್ರ ಮನೆಗೆ ಒಳ್ಳೇದು ಮಾಡಬೇಕಂತಾನೆ ಇಷ್ಟೆಲ್ಲ ಪ್ರಯತ್ನ ಪಟ್ಟು ಮಾಡಿದ್ದೀನಿ. ಕೆಟ್ಟದ್ದು ಮಾಡೋದು ತಡ ಆಗಲ್ಲ, ಒಳ್ಳೇದು ಮಾಡಕ್ಕಂದ್ರೆ ಭಾಳ ಟೈಮ್ ಹಿಡಿತದ. ಇದು 4-5 ತಾಸು ಕೆಲಸ ಇದೆ ನೋಡಿ ನಮಗೆ ಇದು. ಹಂಗಾಗಿ ಯಾವುದೇ ರೀತಿಲೇ ಕೆಟ್ಟದ್ದು ಮಾಡೋದು ಮಾಡಬೇಡ್ರಿ, ಒಳ್ಳೆ ಕೆಲಸನೇ ಮಾಡ್ರಿ. ಮುಂದೆ ನಿಮ್ಮ ಮಕ್ಕಳು ಹೆಂಡ್ರ ಮಕ್ಕಳು ಚೆನ್ನಾಗಿರ್ತಾರೆ, ಒಳ್ಳೇದಾಗ್ತದೆ ಅಂತ ನಾನು ಹೇಳ್ತೀನಿ. ಪ್ರತಿಯೊಂದು ಯಂತ್ರ ತಂತ್ರಗಳು ಈ ಥರ ನಡೆಯುತ್ತದೆ. ಇವೆಲ್ಲ ಮಾಡಿ ಅವ್ರ ಮನೆಗೆ ಕಳಿಸಿಬಿಟ್ರೆ ಸಾಕು, ಅವ್ರ ಮನೆ ಬಂದೋಬಸ್ತ್ ಆಗ್ತದೆ ಅಂತ ನಾನು ತಿಳಿಸಲು ಇಷ್ಟಪಡ್ತಿದ್ದೀನಿ. ಜೈ ಕಾಳಿಕಾ ಮಾತೆ.
భగవంతం తం విశ్వ
భగవంతుని నమ్మి నడక సాగించు, ఆ దైవమే దారి చూపుతాడు.
దైవమేవ మార్గం.
ಮುಕ್ತಿ ಬೇಡಿ ಬಂದೆ, ಕೃಪೆಯ ಕೋರಿ ನಿಂದೆ, ನಿನ್ನ ಹರಕೆ ಒಂದೇ ಸಾಕೆನಗೆ ತಂದೆ. ಎಲ್ಲ.